ಟೊಮ್ಯಾಟೊ ಬೆಳೆಗೆ ಕಿಡಿಗೇಡಿಗಳಿಂದ ಕಳೆನಾಶಕವನ್ನ ಸಿಂಪಡಿಸಲಾಗಿದೆ. ಹೌದು, ರೈತರು ಬೆಳೆದ ಟೊಮ್ಯಾಟೊ ಬೆಳೆ ಏನಿದೆ ಅದಕ್ಕೆ ಕಿಡಿಗೇಡಿಗಳು ಕಳೆನಾಶಕವನ್ನ ಸಿಂಪಡಿಸಿದ್ದಾರೆ. ಕೈಗೆ ಬರಬೇಕಿದ್ದ ಟೊಮ್ಯಾಟೊ ಬೆಳೆ ನಾಶವಾಗಿದೆ. ಹಾಗಾಗಿ ರೈತ ಕಂಗಾಲಾಗಿದ್ದಾನೆ. K.R.ಪೇಟೆ ತಾಲೂಕು ಮೊಸಳೆಕೊಪ್ಪಲು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮೊಸಳೆಕೊಪ್ಪಲು ಗ್ರಾಮದ ಸಂತೋಷ್ ಎಂಬುವವರ ಬೆಳೆ ನಾಶವಾಗಿದೆ. 1 ಎಕರೆ ಪ್ರದೇಶದಲ್ಲಿ ರೈತ ಸಾಲ ಮಾಡಿ ಒಂದು ಬೆಳೆಯನ್ನ ಬೆಳೆದಿದ್ದ, ಟೊಮ್ಯಾಟೊ ಬೆಳೆ, ಆದರೆ ಅದು ಈಗ ಹಾನಿಯಾಗಿದೆ. ಕಿಡಿಗೇಡಿಗಳ ಕೃತ್ಯದಿಂದ 4 ಲಕ್ಷ ಮೌಲ್ಯದ ಟೊಮ್ಯಾಟೊ ಬೆಳೆ ನಾಶವಾಗಿದೆ. K.R.ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಇದು. ಟೊಮ್ಯಾಟೊ ಬೆಳೆಗೆ ಕಿಡಿಗೇಡಿಗಳು ಬಂದು ಕಳೆನಾಶಕವನ್ನ ಸಿಂಪಡಿಸಿದ್ದಾರೆ. ಹಾಗಾಗಿ ರೈತ ಕಂಗಾಲಾಗಿದ್ದಾನೆ.
ಇಲ್ಲ, ಈಗ ನಾವು ಔಷಧಿ ತಂದಿದ್ದೋ. ಇವತ್ತು ನಾಳೆ ನನಗೆ ನೀರು ತುಂಬಿಬಿಟ್ಟು ನಾವು ಹೋಗಿದ್ದೋ. ಬೆಳಗ್ಗೆ ಬಂದು ನಮ್ಗೆ ಗೊತ್ತಾಗ್ಲಿಲ್ಲ. ಬಂದು ನೀರು ಔಷಧಿ ಕಳ್ಸ್ಕೊಂಡು ಅದು ಔಷಧಿ ಸ್ಮೆಲ್ಲಿಗೆ ನಮಗೆ ಮಾಮೂಲಿ ಅಯ್ಯೋ ಇದೇ ಔಷಧಿ ಅಂದು. ಆಮೇಲೆ ಉಯ್ದು ಎತ್ತು ಉಯ್ಕತ್ತ ಅದು ಒಂಥರ ನೊರೆ ಥರ ಬತ್ತಾಯಿತು. ಅದೇನಂತ ನಮ್ಗೆ ಗೊತ್ತಾಗಲಿಲ್ಲ. ಮಾಮೂಲಿ ಔಷಧಿ ಅನ್ಕೊಂಡು ಸುಮ್ಗಿದ್ದು. ಆಮೇಲೆ ಔಷಧಿ ಹೊಡೆದ್ಬಿಟ್ಟು ಒಂದು 3 ದಿನ ಬಿಟ್ಕೊಂಡು ಬಂದು ತೋಟಕ್ಕೆ ಗಂಡ್ರಾಗಿ ಊರು ಎಲ್ಲ ಸಾಯ್ತಾ ಕೂತಿತ್ತು. ನಮ್ಮ ಮಾಹಿತಿ ಯಾರು ಕೊಟ್ಟು ಕಂಪ್ನಿ ಕಡೆಗೆಲ್ಲ ಇದೆಲ್ಲ ಕಳೆ ಔಷಧಿ ಅಂತ ಹೇಳಿದ್ರು. ಈಗ ಇವತ್ತಿನ ರೈಟಲ್ಲಿ ದಪ್ಪಡಿ ದಿಪ್ಪಡಿ ಅಂದಿದ್ರು ನಮ್ಗೆ ಇವತ್ತು 6 ಲಕ್ಷದಿಂದ 7 ಲಕ್ಷ ದುಡ್ಡಾಗೋದು. ಈಗ 400 ರೂಪಾಯಿ ಡ್ರೈ ನಡೀತಾ ಇದೆ. ಈಗ ನಮಗೆ ಲಾಸ್ ಆಗಿದೆ. ಈಗ ಆಗಲೇ 1.5 ಲಕ್ಷ ದುಡ್ಡು ಹೋಗೋದೆ ಮೈ ಮೇಕೆ. ಯಾರ ಮನೆ ಹಾಳು ಮಾಡ್ಬೇಕಂತ ಗೊತ್ತಿಲ್ಲ. ಯಾರೋ ಬೇಕಾದವರು ಕೇಡ್ರಿಗಳು ವೈರಿಗಳು ನಮ್ಮನ್ನ ಹಿಂಗೆ ಮಾಡಾರೆ ಬೇಕು ಬೇಕು ಅಂತ.
ಒಟ್ಟು ಎಷ್ಟು ಎಕರೆಲ್ಲಿ ಐತೆ?
ಟೋಟಲು 1.5 ಎಕರೆಯಲ್ಲಿ ಇದು ಟೊಮಟೆ ಇದೆ. ಈಗ ಏನು ಮಾಡೋಣ ಅಂತ ಗೊತ್ತಾಯ್ತಲ್ಲ.
ಎಷ್ಟು ಖರ್ಚು ಮಾಡಿದ್ರಿ?
1.5 ಲಕ್ಷ ಖರ್ಚು ಮಾಡೀವಿ.
ಅಂದಾಜು ಎಷ್ಟು ಆಯ್ತಿತ್ತು ಫಸ್ಟು ಕರೆಕ್ಟಾಗಿ ಕೈಗೆ ಬಂದಿದ್ರೆ?
ಅಂದಾಜು ಈಗ ಇವತ್ತು ದಪ್ಪಡಿ ದಿಪ್ಪಡಿ ಅಂದ್ರೂ ಇವತ್ತು 6ರಿಂದ 7 ಲಕ್ಷ ದುಡ್ಡಾಗೋದು. ಈಗ ಒಂದು ರೂಪಾಯಿ ಎಲ್ಲ ಮಾರ್ಕೆಟ್ಗೆ ಒಂದು ಕಾಯ್ದು ಸುಧಾ ನಾವು ತಗೋಲಿಕ್ಕೆ ಆಗೋದಿಲ್ಲ.
ನಿಮ್ಮ ಹೆಸರು?
ಸಂತೋಷ್.
ಯಾವೂರು?
ಮಸ್ಲೆಗೊಪ್ಪಲು.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ದೂರವಾಣಿ ಸಂಪರ್ಕದಲ್ಲಿ. ರಾಘವೇಂದ್ರ, ರೈತ ಬೆಳೆದ ಟೊಮ್ಯಾಟೊ ಬೆಳೆಗೆ ಕಿಡಿಗೇಡಿಗಳು ಕಳೆನಾಶಕವನ್ನ ಸಿಂಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆ ಈ ರೀತಿಯಾಗಿ ಮಾಡಿದ್ದಾರೆ? ಹಾಗಾಗಿ ರೈತ ಕೂಡ ಇಲ್ಲಿ ಕಂಗಾಲಾಗಿದ್ದಾರೆ.
ಎಸ್ ದಿವ್ಯದಾಸ್, ಏನು ಸಕ್ಕನಾಡು ಮಂಡ್ಯ ಜಿಲ್ಲೆಯ K.R.ಪೇಟೆ ತಾಲೂಕು ಮೊಸಳೆಕೊಪ್ಪಲು ಗ್ರಾಮದಲ್ಲಿ ರೈತನೋರ್ವ ಕಷ್ಟಪಟ್ಟು ಬೆಳೆದಂತ 1 ಎಕರೆ ಟೊಮೊಟೊ ಬೆಳೆಗೆ ಕಿಡಿಗೇಡಿಗಳು ಇದೀಗ ಕಳೆನಾಶಕವನ್ನ ಸಿಂಪಡಣೆ ಮಾಡಿದ್ರಿಂದ ಕೈಗೆ ಬರಬೇಕಿದ್ದಂತಹ ಲಕ್ಷಾಂತರ ರು ಮೌಲ್ಯದ ಟೊಮೊಟೊ ಬೆಳೆ ನಾಶ ಆಗಿರುವಂತಹ ಘಟನೆ ಕೂಡ ನಡೆದಿರುವಂತದ್ದು. ಏನು ಮೊಸಳೆಕೊಪ್ಪಲು ಗ್ರಾಮದ ಸಂತೋಷ್ ಎಂಬುವರು ಬೆಳೆದಿದ್ದಂತಹ ಟೊಮೊಟೊ ಬೆಳೆಗೆ ದುಷ್ಕರ್ಮಿಗಳು ಏನು ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಆ ಒಂದು ರೈತನ ಜಮೀನಿಗೆ ಕಳೆನಾಶಕವನ್ನ ಸಿಂಪಡಣೆ ಮಾಡಿದ್ದಾರೆ. ಇದರಿಂದಾಗಿ ರೈತ ಕೂಡ ಕಂಗಾಲಾಗಿದ್ದಾನೆ. ಏನು ಸಾಲ ಸೋಲ ಮಾಡಿ ಬೆಳೆದಿದ್ದಂತಹ ಈ ಒಂದು ಬೆಳೆ ಇದೀಗ ರೈತನ ಕಣ್ಣೆದುರೇ ಈಗ ನಾಶ ಆಗಿರುವಂತದ್ದು. ಇದರಿಂದಾಗಿನೇ ರೈತ ಈಗ ಕಂಗಾಲಾಗಿದ್ದಾನೆ. ಮತ್ತೆ ಸಾಲದ ಸುಳಿಗೆ ಸಿಲುಕಬೇಕಾದಂತ ಅನಿವಾರ್ಯತೆ ರೈತನಿಗೆ ಎದುರಾಗಿದೆ. ಈ ನಿಟ್ಟಿನಲ್ಲಿ ರೈತ ಕೂಡ K.R.ಪೇಟೆ ಗ್ರಾಮಾಂತರ ಪೊಲೀಸರಿಗೆ ಕೂಡ ಈಗ ದೂರನ್ನು ನೀಡಿರುವಂತದ್ದು. ಈ ಒಂದು ಪ್ರಕರಣದಲ್ಲಿ ನೋಡೋದಾದ್ರೆ ಏನು ವೈಯಕ್ತಿಕ ದ್ವೇಷ ಮನುಷ್ಯನ ಮೇಲೆ ಇರಬೇಕು ಹೊರತು ಈ ರೀತಿ ಬೆಳೆಗಳ ಮೇಲೆ ತೋರಿಸೋದ್ರಿಂದ ರೈತನಿಗೂ ಕೂಡ ಒಂದು ಕಡೆ ನಷ್ಟ ಸಂಭವಿಸುತ್ತೆ, ಮತ್ತೆ ಆ ಹೊಲದಲ್ಲಿದ್ದಂತ ಜಮೀನಿನ ಬೆಳೆಗೂ ಕೂಡ ನಾಶ ಆಗಿರುವಂತದ್ದು. ಹೀಗಾಗಿನೇ ಕೂಡ ಎಲ್ಲೋ ಒಂದು ಕಡೆ ಅಲ್ಲಿನ ಗ್ರಾಮಸ್ಥರು ಕೂಡ ಈ ರೈತನ ಒಂದು ಸಂಕಷ್ಟವನ್ನು ನೋಡಿ ಮರುಕ ವ್ಯಕ್ತಪಡಿಸ್ತಾ ಇದ್ದಾರೆ. ಕಿಡಿಗೇಡಿಗಳ ಕೃತ್ಯಕ್ಕೆ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು Divyadas.
Okay, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.